ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವು ಕೊತ್ತಂಬರಿ ಚಟ್ನಿಯನ್ನು ಕಲಿತೀರಾ. ಈಗ ನೋಡಿ, ನಾನು ಒಂದು ಇಡಿಯಷ್ಟು ಕೊತ್ತಂಬರಿಯನ್ನು ತಗೊಂಡಿದ್ದೀನಿ. ನೋಡ್ತಿದ್ರಲ್ಲ, ಸಂತೆಯಲ್ಲಾದರೆ ಇಷ್ಟೇ ಇಷ್ಟು ಕಟ್ತಾರೆ, ಆದರೆ ನಾನು ಒಂದು 20 ರೂಪಾಯಿದಷ್ಟು ಅಂತ ಅಂದ್ಕೊಳ್ರಿ, ಇದನ್ನು ಅಷ್ಟು ತಗೊಂಡಿದ್ದೀನಿ. ದೊಡ್ಡದಾಗಿ ಒಂದು 4 ಕಟ್ಟು ಸಣ್ಣ ಸಣ್ಣ ಕಟ್ತಾರಲ್ಲ, ಆ ರೀತಿ ತಗೋಬೇಕು ಒಂದು ಇಡಿಯಷ್ಟು. ಇದನ್ನು ಕ್ಲೀನಾಗಿ ತೊಳಿಬೇಕು. ಈಗ ನೋಡಿ, ಒಣಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ, ಒಂದು 15 ಆ ಥರ. ಇದು ಗುಂಟೂರು ಮೆಣಸಿನ್ಕಾಯಿ, ತುಂಬಾ ಖಾರ ಇದೆ. ನಿಮಗೆ ಖಾರ ಕಡಿಮೆ ಬೇಕಾ ಜಾಸ್ತಿ ಬೇಕಾ ಅಂತ ನೋಡ್ಕೊಂಡು ಒಂದೆರಡು ಜಾಸ್ತಿ ಕಡಿಮೆ ಹಾಕ್ಕೊಳ್ರಿ. ಈಗ ನೋಡಿ, ಎಲ್ಲವನ್ನು ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ಏನು ಆಯಿಲ್ ಬೇಕಾಗಿಲ್ಲ. ಈಗ ನೋಡಿ, 1 ಸ್ಪೂನ್ ಧನಿಯಾ, 2 ಸ್ಪೂನ್ ಹಾಕಿದ್ದೀನಿ ಅಂದ್ಕೊಳ್ರಿ. ಈಗ ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಧನಿಯಾನು ಹಾಕಿ ಡ್ರೈ ರೋಸ್ಟ್ ಮಾಡಬೇಕು. ಈಗ ನಾನು ಅದಕ್ಕೆ ಏನು ಆಯಿಲ್ ಏನೂ ಹಾಕಿಲ್ಲ. ಈಗ ನೋಡಿ, ಅದಕ್ಕೆ ಶೇಂಗಾ ಬೀಜ ಅದೇ ಬಾಣಲಿಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಶೇಂಗಾ ಬೀಜ ಒಂದು ಸ್ವಲ್ಪ ತಗೋಬೇಕು, ಈ ಥರ ಫ್ರೈ ಆಗುತ್ತೆ. ಅದೇ ಬಾಣಲಿಗೆ ನಾನು ಒಂದು 4 ದೊಡ್ಡದು ದಪ್ಪ ಟೊಮೊಟೊ ತಗೊಂಡಿದ್ದೀನಿ. ಆ 4 ಟೊಮೊಟೊನ ಸಣ್ಣ ಸಣ್ಣದಕ್ಕೆ ಕಟ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಆಯಿಲ್ ಸೇರಿಸಿ ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಈ ಫ್ರೈ ಆಗ್ತಾ ಇರುತ್ತೆ. ಫ್ರೈ ಮಾಡುವಾಗ ನಾವು ಇದನ್ನು ಮುಚ್ಚಿಟ್ಕೊಂಡ್ರೆ ಒಂದು 5 ನಿಮಿಷ ಅದು ಬಾಯ್ಲ್ ಆಗ್ತಾ ಇರುತ್ತೆ. ಇಲ್ಲಿ ಕೊತ್ತಂಬರಿಯನ್ನು ಕ್ಲೀನಾಗಿ ತೊಳ್ಕೊಂಡು ಕಟ್ ಮಾಡ್ಕೊಂಡು ಇಟ್ಕೋಬೇಕು. ಈಗ ತಂದು ಈ ಬೇಯ್ತಾ ಇರುವಂಥ ಟೊಮೊಟೊಗೆ ಹಾಕಬೇಕು. ಹಾಕಿದ್ದೀನಲ್ವ, ಈಗ ನೋಡಿ ಅದು ಟೊಮೊಟೊ ಕುದೀತಾ ಇದೆ. ಟೊಮೊಟೊ ಬೆಂದಿದೆ ಆಲ್ಮೋಸ್ಟು, ಇನ್ನೊಂದು ಸ್ವಲ್ಪ ಬೇಯಬೇಕು. ಕೊತ್ತಂಬರಿ ಏನು ಒಂದು 5 ನಿಮಿಷ, ಒಂದು 2-3 ನಿಮಿಷ ಬೆಂದರೆ ಸಾಕು. ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ತುಂಬ ಆಯಿಲ್ ಆಗಬಾರ್ದು, ಮತ್ತು ಒಗ್ಗರಣೆನೂ ಹಾಕಬೇಕು ಅಂತ ನಾನು ಇಲ್ಲಿ ಒಂದು ಸ್ವಲ್ಪ ನೀರನ್ನು ಸೇರಿಸಿದ್ದೀನಿ. ಇದು ಫುಲ್ ಡ್ರೈ ಆಗುತ್ತೆ ನೋಡಿ. ಈಗ ಫುಲ್ ಫ್ರೈ ಆಗುತ್ತೆ. ಒಂದು 5 ನಿಮಿಷ ಮತ್ತೆ ಒಂದು 2-3 ನಿಮಿಷ ಮತ್ತೆ ಮುಚ್ಚಿಟ್ರೆ ಸಾಕು. ಈಗ ನೋಡಿ, ಫ್ರೈ ಆಗಿದೆ, ಕೊತ್ತಂಬರಿನೂ ಫ್ರೈ ಆಗಿದೆ, ಟೊಮೊಟೊ ಫುಲ್ ಫ್ರೈ ಆಗಿ ಚಿಪ್ಪೆ ಎಲ್ಲ ಬಿಟ್ಕೊಂಡಿದೆ ನೋಡಿ. ಈಗ ಎಲ್ಲನೂ ತಂಪು ಮಾಡ್ಕೋಬೇಕು, ಎಲ್ಲನೂ ಆರಿಸಿಟ್ಕೋಬೇಕು. ಈ ಕೊತ್ತಂಬರಿ ಚಟ್ನಿ ಅಂತೂ ಸಖತ್ತಾಗಿರುತ್ತೆ. ಈಗ ಅದಕ್ಕೆ ನಾನು ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಸೇರಿಸಿದ್ದೀನಿ. ಇದನ್ನು ತೊಳೆದು ಹಾಕ್ಕೋಬೇಕು. ಇದೆಲ್ಲನೂ ತಂಪಾದ ಮೇಲೆ ಮಿಕ್ಸಿ ಹಾಕ್ಕೋಬೇಕು ನೋಡಿ. ಈಗ ತಂಪಾಗಿದೆ ಎಲ್ಲನೂ. ಈಗ ನಾನು ಧನಿಯಾ, ಜೀರಿಗೆ, ಮೆಣಸಿನ್ಕಾಯಿ ಫ್ರೈ ಮಾಡಿದ್ದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಇದು ಫುಲ್ ಪೌಡ್ರ್ ಥರ ಆಗಿದೆ, ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸಿದ್ದೀನಿ. ಮತ್ತು ಈಗ ಕೊತ್ತಂಬರಿ ಹಾಗೆ ಟೊಮೊಟೊ ಎರಡನ್ನು ಸೇರಿಸಿ ಮಿಕ್ಸಿ ಮಾಡಬೇಕು. ಈಗ ನೋಡಿ ಹೆಂಗಿದೆ ಅಂತ ಮಿಕ್ಸಿ ಹಾಕ್ತಾಯಿದ್ದೀನಿ. ಒಂದು ಬಾಣಲಿ ಮತ್ತು ಈ ಕಡೆ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಸೇರಿಸಿ ಒಗ್ಗರಣೆ ಅನ್ನ ಹಾಕ್ತಾಯಿದ್ದೀನಿ. ಒಗ್ಗರಣೆ ಬೀಜ ಹಾಕಿದ್ದೀನಿ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ. ಈಗ ನೋಡಿ, ಫ್ರೆಶ್ ಆಗಿರುವಂಥ ಕರಿಬೇವು. ಕರಿಬೇವು ನೋಡಿದ್ರಲ್ಲ ಎಷ್ಟು ಫ್ರೆಶ್ ಆಗಿ ಗ್ರೀನಿಶ್ ಆಗಿ. ಫಸ್ಟ್ ಒಂದು ಜಾರ್ ರುಬ್ಬಿದಿನಲ್ಲ, ಅದನ್ನು ಡೈರೆಕ್ಟಾಗಿ ಈ ಚಟ್ನಿ ಒಗ್ಗರಣೆಗೆ ಹಾಕಿದ್ದೀನಿ. ಈಗ ಶೇಂಗಾ ಬೀಜವನ್ನು ಮತ್ತೆ ಅದೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಉಳ್ದಿದ್ದೇನಾರು ಇದ್ದರೆ ಒಂದು ಸ್ವಲ್ಪ ಅದಕ್ಕೆ ನೀರು ಸೇರಿಸಿ ಮಿಕ್ಸಿ ಹಾಕಿ ಮತ್ತೆ ಪೇಸ್ಟ್ ಆಗುತ್ತೆ. ಈ ಪೇಸ್ಟನ್ನು ಇದಕ್ಕೆ ಸೇರಿಸ್ಕೋಬೇಕು. ಈಗ ಎಲ್ಲನೂ ಆ ಟೊಮೊಟೊ ಚಟ್ನಿ, ಕೊತ್ತಂಬರಿ ಟೊಮೊಟೊ ಮಿಕ್ಸ್ ಆಗಿರೋದು ಇದು ಎಲ್ಲನೂ ಶೇಂಗಾ ಬೀಜನೂ ಪೇಸ್ಟು ಎಲ್ಲನೂ ಹಾಕಿ ಈ ಒಗ್ಗರಣೆಯಲ್ಲಿ ಒಂಚೂರು ಆ ಮಿಕ್ಸಿ ಜಾರ್ ತೊಳೆದಿದ್ದಷ್ಟು ಒಂಚೂರು ನೀರು ಹಾಕಿ ಇದಕ್ಕೆ ಸೇರಿಸಿ ಒಂದು 2-3 ನಿಮಿಷ ಈ ಥರ ತಿರ್ಗಿಸಿ ಮುಚ್ಚಿಟ್ರೆ ಸಾಕು, ನಮ್ಮ ಚಟ್ನಿ ರೆಡಿಯಾಗಿದೆ. ನೋಡುತ್ತಿದ್ರಲ್ಲ, ತಿನ್ನೋಕ್ಕೆ ತುಂಬಾ ಟೇಸ್ಟಾಗಿರುತ್ತೆ. ಇದಕ್ಕೆ ಬಿಸಿ ಬಿಸಿ ಅನ್ನ ತುಪ್ಪದಲ್ಲಿ ತುಂಬಾ ಟೇಸ್ಟ್ ಕೊಡುತ್ತೆ. ಹಾಗೆ ಚಪಾತಿನೂ ತಿನ್ಬೋದು, ಮುದ್ದೆನೂ ತಿನ್ಬೋದು. ನಾವು ಇವತ್ತು ಪಡ್ಡಿನಲ್ಲೇ ತಿಂದಿದ್ದೀವಿ ಅದೇ ಚಟ್ನಿನ. ನೋಡ್ತಾ ಇದ್ರಲ್ಲ, ನಾನು ಮಧ್ಯಾಹ್ನ ಊಟಕ್ಕೂ ಬಿಸಿ ಅನ್ನಕ್ಕೆ ಇದೇ ತಿಂದಿದ್ದೀನಿ. Please subscribe our channel Tarikatte Thalis. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮಗೆ ಈ ರೀತಿ ಚಟ್ನಿಗಳು ತುಂಬಾ ಬರ್ತವೆ ನಮ್ಮ ಚಾನಲಲ್ಲಿ. ತೆಲುಗುನಲ್ಲಿ ಮಾಡಿದ್ದೀನಿ ಈ ಕೊತ್ತಂಬರಿ ಚಟ್ನಿಯನ್ನು, ಅದನ್ನು ಒಂದ್ಸತಿ ಫಾಲೋ ಆಗಿರಿ. ರಮಾ ಟಾಕ್ಸ್ ಇನ್ ಕರ್ನಾಟಕ ತೆಲುಗಲ್ಲಿ.